ಹರ ಹರ ಮಹಾದೇವ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ MAD Bro ಶಿವು, ತುಮಕೂರು ಹುಡುಗ. ನಾನು ಕರ್ನಾಟಕ ರಾಜ್ಯದ ತುಮಕೂರು ತಾಲೂಕಿನ ಬೆಳ್ಳಾವಿ ಹೋಬಳಿಯಿಂದ ಹನ್ನೆರಡು ಜ್ಯೋತಿರ್ಲಿಂಗ ಸೈಕಲ್ ಯಾತ್ರೆ ಮಾಡ್ತಾ ಇದ್ದೀನಿ ಇದ್ದೀನಿ ಗುಜರಾತ್ನ ರಾಜ್ಯದಲ್ಲಿ. ಗುಜರಾತ್ನಲ್ಲಿ ಸೂರತ್ನಲ್ಲಿ ಬರ್ತಾ ಒಬ್ಬರು ನಂಬರ್ ಕೊಟ್ಟರು ಒಬ್ರದ್ದು. ನೀನು ಮುನ್ನೂರು ಕಿಲೋಮೀಟ್ರ್ ಸುಮ್ಮನೆ ಬಳಸ್ಕೊಂಡು ಹೋಗ್ಬೇಡ, ಇಲ್ಲಾಸಿಂದ ಹೋಗು, ಆ ಥರ ಆಗುತ್ತೆ, ಮತ್ತು ನಿನ್ನ ಟೈಮ್ ಕೂಡ ಉಳಿಯುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ನಂಬರ್ ಇಸ್ಕೊಂಡು ಅವ್ರಿಗೆ ಒಂದು ಕಾಲ್ ಮಾಡಿದೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಡೀಟೇಲ್ಸ್ ಕೂಡ ಕಳಿಸ್ಕೊಟ್ಟೆ ಅವ್ರಿಗೆ. ಸರಿ ಆಯಿತು, ನಾನೊಂದು ಲೊಕೇಶನ್ ಕಳಿಸ್ತೀನಿ, ಆ ಲೊಕೇಶನಿಗೆ ಬಂದು ನನಗೆ ಫೋನ್ ಹಾಕಿ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಹೋದಾಗ ಅಲ್ಲಿಗೆ ಬಂದು ಅವ್ರಿಗೊಂದು ಕಾಲ್ ಮಾಡಿದೆ. ಕಾಲ್ ಮಾಡಿದೆ ನನಗೆ ಒಂದು ಐದು ನಿಮಿಷಕ್ಕೆ ಟಿಕೆಟ್ ಕಳಿಸ್ಕೊಟ್ರು. ಸರ್ ಅಮೌಂಟ್ ಎಷ್ಟು ಅಂತ ಹೇಳಿ ಮೆಸೇಜ್ ಹಾಕ್ತೆ. ಮೆಸೇಜ್ ಹಾಕ್ತಿದ್ದಂಗೆ ಅವರು ನೋ ಮನಿ ಅಂತ ಹಾಕಿದ್ರು. ಓಕೆ ಅಂತ ಹೇಳ್ಬಿಟ್ಟು ಫ್ರೀ ಅಂತ ಮಾಡಿಕೊಟ್ರು. ಅಲ್ಲಿಂದ ಬೆಳಗ್ಗೆ ಆರು ಗಂಟೆಗೆ ಎದ್ದು ಏಳು ಗಂಟೆಗೆ ಇದೆ ಅಂತ ಹೇಳಿದ್ರು. ಏಳು ಗಂಟೆಗೆ ಬಂದೆ, ಒಂಬತ್ತು ಗಂಟೆಗೆ ಇಲ್ಲಿಂದ ಬಿಟ್ಟು ಇಲ್ಲಿ ಬರ್ತಿದ್ದಂಗೆ ಸಖತ್ತಾಗಿತ್ತು ಬೋಟ್ ಮಾತ್ರ. ಫಸ್ಟ್ ಟೈಮು ಈ ಥರ ಒಂದು ಇದರಲ್ಲಿ ಹೋಗ್ತಾ ಇರೋದು. ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ನಾನು ಇಲ್ಲಿ ಬರ್ತಿದ್ದಂಗೆ ತುಂಬ ಚೆನ್ನಾಗಿ ಸ್ವಾಗತ ಕೂಡ ಮಾಡಿದ್ರು. ಹಾಗೆ ಎಲ್ಲರೂ ಒಂದು ಕಡೆಯಿಂದ ಒಂದು ವಿಡಿಯೋ ಫೋಟೋ ಎಲ್ಲ ಮಾಡ್ಕೊಂಡು ಒಂದು ಹೆಂಗಪ್ಪ ಅಂದರೆ ಒಂದು ವಿ ಐ ಪಿ ಥರ ಒಂದು ನೋಡ್ಕೊಂಡ್ರು. ಅದಕ್ಕೆ ನಾನು ಎಷ್ಟು thanks ಹೇಳಿದ್ರು ಅವ್ರಿಗೆ ಸಾಕಾಗಲ್ಲ. ಹಾಗೆ ಫುಡ್ ಎಲ್ಲ ಫ್ರೀಯಾಗಿ ಕೊಟ್ಟರು. ಊಟ ಎಲ್ಲ ಮಾಡ್ಕೊಂಡು ಇಲ್ಲಿಂದ ಅಂದರೆ ಅವರು ಕೇಳಿದ್ರು, ಮಲ್ಕೊಳೋದಾದ್ರೆ ಹೇಳಿ, ಅದೇ ಸಪ್ರೇಟ್ ರೂಮ್ ಇದೆ, ಅದಕ್ಕೆ ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಹಾಗೆ ನನಗೆ ಒಂದು ಮಲ್ಕೊಳಕ್ಕೆ ಇಂಟ್ರೆಸ್ಟ್ ಇಲ್ಲ, ಎಲ್ಲ ಫುಲ್ಲೆಲ್ಲ ಓಡಾಡಬೇಕು ಫುಲ್ ಹಡಗಲ್ಲಿ ಅಂತೇಳಿ. ಒಂದು ಮೂರು ಅಫ್ಟಿಯರ್ ಇತ್ತು. ಕೆಳಗಡೆ ಎರಡು ಸ್ಟೆಪ್ಪಲ್ಲಿ ಗಾಡಿಗಳು, ಲಾರಿ ಎಲ್ಲ ಇದು ಪಾರ್ಕಿಂಗ್ ಇತ್ತು. ಆದರೂ ಮೇಲ್ಗಡೆ ರೂಮ್ಸ್ ಎಲ್ಲ ಇದ್ದಾವೆ. ಯಾವ ಥರಪ್ಪ ಅಂದರೆ ಯಾವುದೋ ಒಂದು ಥಿಯೇಟ್ರಿಗೆ ಬಂದಿದ್ದೀವಿ, ಇಲ್ಲ ಅಂದರೆ ಯಾವುದೋ ಒಂದು ಮಾಲಿಗೆ ಬಂದಿದ್ದೀವಿ ಅನ್ನೋ ಥರ ಫೀಲ್ ಆಯಿತು. ಈ ಥರ ಒಂದು ಫಸ್ಟ್ ಟೈಮ್ ಜರ್ನಿನಲ್ಲಿ ನನಗೆ ತುಂಬ ಖುಷಿ ಆಯಿತು. ಆ ಶಿವನಾಟ ಬಲ್ಲವ್ರು ಯಾರಯ್ಯ ಅಂತ ಹೇಳ್ಬಿಟ್ಟು ಇನ್ನು ಯಾವ್ಯಾವ್ದ್ರಲ್ಲಿ ಎಲ್ಲೆಲ್ಲಿ ಹೋಗ್ಬೇಕು ಅಂತ ನನಗೆ ಗೊತ್ತಿಲ್ಲ. ಈ ಥರ ಹೊರ ರಾಜ್ಯಗಳಲ್ಲೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ, ನಮ್ಮ ಕರ್ನಾಟಕದಿಂದ ನನಗೆ ಒಂಚೂರು ಸಪೋರ್ಟ್ ಕೊಡಿ, ಹಾಗೆ ಬೆಳೆಸಿ ಅಂತ ಕೇಳ್ಕೊತೀನಿ. ಸಪೋರ್ಟ್ ಮಾಡ್ತೀರಾ ಅಂದರೆ ವಿಡಿಯೋ ಶೇರ್ ಮಾಡಿ, ಅದ್ರ ಜೊತೆಯಲ್ಲಿ ಲೈಕ್ ಕೂಡ ಕೊಡಿ. ಆದಷ್ಟು ಬೇರೆಯವ್ರಿಗೆ ಹೇಳಿ, ಹಿಂಗೆ ನಮ್ಮ ಕರ್ನಾಟಕದಿಂದ ಹೋಗಿದ್ದಾರೆ, ಹನ್ನೆರಡು ಜ್ಯೋತಿರ್ಲಿಂಗ ಸೈಕಲಲ್ಲಿ ಯಾತ್ರೆ ಮಾಡ್ತಿದ್ದಾರೆ, ಹಾಗಾಗಿ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬಿಟ್ಟು ಅವ್ರ ಕಡೆಯಿಂದ ಒಂದು ಸಬ್ಸ್ಕ್ರೈಬ್ ಮಾಡಿಸಿ ಆದಷ್ಟು. ಎಲ್ರಿಗೂ ನಮಸ್ಕಾರ.